ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಹೋಮ್ ಮೇಡ್ ಚಾಕ್ಲೇಟ್ನ ಮಾಡ್ತಾ ಇದ್ದೀನಿ. ಮಕ್ಕಳ ಅಚ್ಚುಮೆಚ್ಚಿನ ಚಾಕ್ಲೇಟು ಇದೊಂದಿದ್ದರೆ ಸಾಕು, ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಚಾಕ್ಲೇಟನ್ನು ಯಾವಾಗ ಬೇಕಾದರೂ ಮಕ್ಕಳು ಕೇಳಿದಾಗ ಮಾಡ್ಬೋದು. ತುಂಬಾ ಈಸಿ ಇದೆ, ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು ಚಾಕ್ಲೇಟನ್ನು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇದು ಒಂದು ಇದ್ದರೆ ಸಾಕು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ನಾನು ಇದು ವೈಟು ಕಾಂಪೌಂಡು, ಇದು ಆನ್ಲೈನಲ್ಲೂ ಅವೈಲೇಬಲ್ ಇರುತ್ತೆ, ಅಂಗಡಿಯಲ್ಲೂ ಅವೈಲೇಬಲ್ ಇರುತ್ತೆ, ತೊಗೋಬೋದು ಸುಲಭವಾಗಿ. ಇದು ಅರ್ಧ ಕೆ ಜಿ ಇದೆ. ಇದು ಒಂದಿದ್ದರೆ ಸಾಕು, ನಾವು ಯಾವಾಗ ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಇದು ಡಾರ್ಕ್ ಕಾಂಪೌಂಡು, ನಮಗೆ ಯಾವ ಫ್ಲೇವರ್ ಬೇಕು ಆ ಫ್ಲೇವರಲ್ಲಿ ಮಾಡ್ಕೋಬೋದು. ವೈಟ್ ಅಂದರೆ ವೈಟು, ಡಾರ್ಕ್ ಅಂದರೆ ಡಾರ್ಕ್ ಮಾಡ್ಕೋಬೋದು. ಇವಾಗ ನಾನು ಡಾರ್ಕ್ ಚಾಕ್ಲೇಟ್ನ ಮಾಡ್ಕೊತ ಇದ್ದೀನಿ. ಡಾರ್ಕ್ ಚಾಕ್ಲೇಟು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ನೋಡಿ, ನಾನು ಇದರಲ್ಲಿ ಅರ್ಧ ಭಾಗನ ಮಾಡ್ತಾಯಿದ್ದೀನಿ. ಈ ರೀತಿ ಕಟ್ ಮಾಡಿ ತಗೊಳ್ಳಿ. ಇವಾಗ ಬರ್ತಡೇ ಇದ್ದಾಗ ಈ ರೀತಿ ನಾವು ಮಾಡಿ ತೊಗೊಂಡ್ರಿ ಹೋಮ್ ಮೇಡು ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಮಗೆ ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ಇವಾಗ ನೋಡಿ, ಅದು ಉಳಿದಿರುವಂಥ ಕಾಂಪೌಂಡನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ರೆ ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ಇವಾಗ ಇದನ್ನು ನಾವು ಡಬಲ್ ಬಾಯ್ಲ್ಡನ್ನು ಮಾಡಬೇಕಾಗತ್ತೆ. ನಾವು ಕಡಾಯಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ನಾವು ಡಬಲ್ ಬಾಯ್ಲ್ಡನ್ನು ಮಾಡ್ಕೋಬೇಕು. ಈ ರೀತಿ ನೋಡಿ, ಇದು ಚೆನ್ನಾಗಿ ಮೆಲ್ಟ್ ಆದ ನಂತರ ಇದಕ್ಕೆ ನೋಡಿ ಕರೆಕ್ಟಾಗಿ ಮೆಲ್ಟ್ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ ಬೆಣ್ಣೆನ ಹಾಕ್ತಾಯಿದ್ದೀನಿ. ಇದು ಮೆಲ್ಟ್ ಆಗೋವರೆಗೂ, ಸ್ವಲ್ಪ ತೆಳ್ಳಗೆ ಆಗೋವರೆಗೂ ಹಾಕಬೇಕಾಗುತ್ತೆ. ಸ್ವಲ್ಪ ಅಂದರೆ ಇಷ್ಟೇ ಹಾಕಬಾರ್ದು, ನೋಡಿಕೊಂಡು ಹಾಕ್ಕೊಳ್ಳಿ. ನಾವು ಇವಾಗ ತೋರಿಸ್ತೇನೆ ನೋಡಿರಿ ಯಾವ ರೀತಿ ಇರುತ್ತೆ ಅಂತ ಬ್ಯಾಟರು. ಆ ರೀತಿ ಇರಬೇಕು ಚಾಕ್ಲೇಟ್ ಬ್ಯಾಟರು. ಇವಾಗ ಇದಕ್ಕೆ ಇನ್ನೂ ಸ್ವಲ್ಪ ಬಟರ್ ಬೇಕಾಗುತ್ತೆ, ಬೆಣ್ಣೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ, ಒಮ್ಮೆ ಹಾಕೋಕೆ ಹೋಗಬೇಡಿ. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬಾಯ್ಲ್ಡ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ಶುಗರ್ ಆ್ಯಡ್ ಮಾಡೋದು ಬೇಡ, ಇದರಲ್ಲಿ ಆಲ್ರೆಡಿ ಎಲ್ಲ ಇರುತ್ತೆ ಕಂಟೆಂಟು. ಹಾಗಾಗಿ ಯಾವ ರೀತಿ ಯಾವುದೇ ಫ್ಲೇವರ್ ಆಯ್ತು, ಸಕ್ಕರೆ ಆಯ್ತು, ಯಾವುದು ಆ್ಯಡ್ ಮಾಡೋದು ಬೇಡ. ಇದಕ್ಕೆ ಬಟರ್ ಅಷ್ಟೇ ಆ್ಯಡ್ ಮಾಡೋದು. ಈ ರೀತಿ ಡಬಲ್ ಬಾಯ್ಲ್ಡ್ ಮಾಡ್ಕೊಂಬಿಟ್ರೆ ಈಸಿಯಾಗಿ ನಾವು ಹತ್ತೇ ನಿಮಿಷದಲ್ಲಿ ಚಾಕ್ಲೇಟನ್ನು ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಚಾಕ್ಲೇಟ್ ಮೋಲ್ಡನ್ನು ತೊಗೊಂಡಿದ್ದೀನಿ. ನಿಮಗೆಲ್ಲಿ ಯಾವುದು ಅವೈಲೇಬಲ್ ಇರುತ್ತೆ ಶೇಪು ಅದೇ ರೀತಿ ತೊಗೊಂಡು ಮಾಡ್ಕೊಳ್ಳಿ ಚಾಕ್ಲೇಟ್ ಮೋಲ್ಡನ್ನು. ನೋಡಿ, ಈ ರೀತಿ ನಿಧಾನವಾಗಿ ಹಾಕ್ಕೊಳ್ಳಿ, ಇದು ಸ್ಪ್ರೆಡ್ ಆಗಬಾರ್ದು ಮೇಲೆ. ಈ ರೀತಿ ನಿಧಾನವಾಗಿ ಅದೆಷ್ಟು ಹಿಡಿಯುತ್ತೆ ಅಷ್ಟನ್ನು ಹಾಕ್ಕೊಳ್ಳಿ. ನಾನು ನಿಧಾನವಾಗಿ ಹಾಕ್ತಾಯಿದ್ದೀನಿ ನೋಡಿ, ಸಣ್ಣ ಸ್ಪೂನಿನ ಸಹಾಯದಿಂದ ಹಾಕ್ಕೊಳ್ಳಿ. ಇವಾಗ ನೋಡಿ, ನಾನು ಇನ್ನೊಂದನ್ನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಡಿಸೈನ್ ಅಂತ. ಈ ರೀತಿ ತಗೊಳ್ಳಿ, ನಿಮ್ಮಲ್ಲಿ ಯಾವುದಿರುತ್ತೆ ಅದರಲ್ಲೇ ಮಾಡ್ಕೋಬೋದು. ಮೋಲ್ಡ್ ಯಾವುದಿರುತ್ತೆ, ಇದು ಆನ್ಲೈನಲ್ಲೂ ಅವೈಲೇಬಲ್ ಇರುತ್ತೆ ಚಾಕ್ಲೇಟ್ ಮೋಲ್ಡು. ಇವಾಗ ನೋಡಿ, ಇದನ್ನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟು ತೊಗೊಂಡ್ರೆ ಆಯಿತು. ನಾನು ಅರ್ಧ ಗಂಟೆ ಇಟ್ಟಿದ್ದೇನೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ.
ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮಾಡಿದ ತಕ್ಷಣ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಶುಗರ್ ಆ್ಯಡ್ ಮಾಡೋದು ಬೇಡ, ಆಲ್ರೆಡಿ ಎಲ್ಲ ಇರುತ್ತೆ ಅದರಲ್ಲಿ. ಜಸ್ಟ್ ಅದನ್ನು ಕಾಂಪೌಂಡ್ ತೊಗೊಂಡು ಡಬಲ್ ಬಾಯ್ಲ್ಡ್ ಮಾಡ್ಕೊಂಬಿಟ್ರೆ ಆಯಿತು. ನಮಗೆ ಯಾವಾಗ ಬೇಕು ಆವಾಗ ನಾವು ಚಾಕ್ಲೇಟನ್ನು ರೆಡಿ ಮಾಡ್ಕೋಬೋದು. ತುಂಬ ಈಸಿಯಾಗಿದೆ. ಒಂದು ಕಾಂಪೌಂಡಲ್ಲಿ ನಾವು ಎರಡರಿಂದ ಮೂರು ಸಲ ನಾವು ರೆಡಿ ಮಾಡ್ಕೋಬೋದು ಚಾಕ್ಲೇಟನ್ನು. ಅಂದರೆ ಹೆಲ್ದಿಯಾಗಿ ನಾವು ಅದು ಯಾವಾಗ ಮಾಡಿರ್ತಾರೋ ಏನೋ ಗೊತ್ತಿರಲ್ಲ, ಹಾಗಾಗಿ ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನೀವು ಇದರ ಬದಲಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಮನೆಯಲ್ಲಿ ಕೊಕ್ಕೋ ಪೌಡ್ರನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡೋದು ಅಂತಂದೇಳಿ ಆ ವಿಡಿಯೋ ನೋಡಿಕೊಂಡು ಮಾಡ್ಕೊಳ್ಳಿ. ಈ ರೀತಿ ನಿಮ್ಮಲ್ಲಿ ಕಾಂಪೌಂಡ್ ಇಲ್ಲ ಅಂತಂದರೆ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಅರ್ಧ ಗಂಟೆ ಇಟ್ಟರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಅದು ಬರ್ತಡೇಯಲ್ಲಿ ನಾವು ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. Home made chocolate ಅಂದ ತಕ್ಷಣ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ ಇವಾಗ ನಾನು ಚಾಕ್ಲೇಟ್ ಬಟರ್ ಪೇಪರ್ನ ತೊಗೊಂಡಿದ್ದೀನಿ. ಇವು ಸಹ ಅಷ್ಟೇ ಅವೈಲಬಲ್ ಇರುತ್ತೆ, ಕೇಳಿ ತೊಗೋಬೇಕಾಗುತ್ತೆ. ನೋಡಿ ಈ ರೀತಿ ಇರುತ್ತೆ. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ತೊಗೊಳ್ಳಿ. ಈ ರೀತಿ ಹಿಡ್ಕೊಂಡು ಒಂದು ಸೈಡಿಂದ ಈ ಥರ ಕವರ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದು ಫೋಲ್ಡ್ ಆಗುತ್ತೆ. ನಾವು ಯಾವ ರೀತಿ ಫೋಲ್ಡ್ ಮಾಡ್ತೀವಿ ಅದೇ ರೀತಿ ಅದು ಫೋಲ್ಡ್ ಆಗುತ್ತೆ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲಿ ಚಾಕ್ಲೇಟ್ ಮಾಡ್ತಾರೆ ಅಂದರೆ ಇಷ್ಟಪಟ್ಟು ತಿಂತಾರೆ. ಔಟ್ಸೈಡು ನಾವು ತೊಗೊಂಬರೋ ಅವಶ್ಯಕತೆಯೇ ಇರಲ್ಲ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನೋಡಿ ಇದೇ ರೀತಿ ನಾನು ಅಷ್ಟನ್ನು ಮಾಡಿ ತೊಗೊಂಡಿದ್ದೀನಿ. ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ರೀತಿ ಈ ರೀತಿ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಮಕ್ಕಳು ಕೇಳಿದ ತಕ್ಷಣ ಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ. ಮನೆಯಲ್ಲಿ ಮಾಡಿರೋದು ಅಂದ ತಕ್ಷಣ. ನೋಡಿ ಈ ರೀತಿ ಇರುತ್ತೆ. ಒಂದು ವೈಟು ಬಟರ್ ಪೇಪರು, ಈ ಥರ ಸಿಲ್ವರ್ ಬಟರ್ ಪೇಪರ್ ಇರುತ್ತೆ. ಈ ರೀತಿ ಹಿಡ್ಕೊಂಡು ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಫೋಲ್ಡ್ ಮಾಡಿಕೊಂಡು ತೊಗೋಬೋದು. ಇದು ಡಿಸೈನ್ ಸ್ವಲ್ಪ ಚೇಂಜ್ ಇದೆ ಚಾಕ್ಲೇಟ್ ಮೋಲ್ಡು, ಹಾಗಾಗಿ ಇದನ್ನು ನಾನು ಉದ್ದಕ್ಕೆ ಫೋಲ್ಡ್ ಮಾಡಿ ತೊಗೊತಾ ಇದ್ದೀನಿ ನೋಡಿ ಈ ರೀತಿ. ನೀವು ಕಾಂಪೌಂಡ್ ಇಲ್ಲ ಅಂದರೆ ನೀವು ಆಲ್ರೆಡಿ ನಾನು ಹೇಳಿರುವ ಹಾಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡಿ ನೋಡ್ಕೊಳ್ಳಿ. ಮನೆಯಲ್ಲಿ ಕೊಕ್ಕೋ ಪೌಡ್ರನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡ್ಕೋಬೋದು ಅಂತ ಅದನ್ನು ಸಹ ನೀವು ಟ್ರೈ ಮಾಡ್ಬೋದು. ಇವಾಗ ನೋಡಿ ನಾನು ಅಷ್ಟನ್ನು ರೆಡಿ ಮಾಡಿ ತೊಗೊಂಡಿದ್ದೀನಿ. ನೋಡಲು ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲೇ ಕಾಂಪೌಂಡ್ ಇತ್ತು ಅಂದರೆ ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇದೇ ರೀತಿ ನಾವು ವೈಟ್ ಚಾಕ್ಲೇಟನ್ನು ಮಾಡ್ಕೋಬೋದು. ನಾನು ಡಾರ್ಕ್ ಚಾಕ್ಲೇಟ್ ಮಾತ್ರ ಮಾಡಿರೋದು.
ತುಂಬ ಈಸಿಯಾಗಿ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನಿಮ್ಮ ಬ್ಯುಸಿ ಲೈಫ್ನಲ್ಲೂ ಬಿಡು ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಹೆಚ್ಚಿನ ರೆಸಿಪಿಗಾಗಿ Swayam Saviruchi and vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಮನೆಯಲ್ಲಿ ಈ ರೀತಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾವಾಗ ನಾವು ತಿನ್ಬೋದು. ಮತ್ತೆ ಭೇಟಿ ಹೋಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.